ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.
ವಿಜಲ್ಸ್ ತಗೊಂಡು ಇಲ್ಲಿ ನೋಡಿ ಈ ಕಡೆ.
ದಿನಗಳ ಕಾಲ್ನಡಿಗೆ ಜಾಥಾ, ಸಾವಿರದ ಮೂವತ್ತೈದು ಕಾಲ್ನಡಿಗೆ ಜಾಥಾ ಇಡೀ ದೇಶದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗಾಗಿ ಒಂದು ಕಾಲ್ನಡಿಗೆ ಜಾಥಾ. ಈ ಒಂದು ವಿಚಾರ ಸನ್ಮಾನ್ಯ ಏನು ಎಚ್ ಸಿ ಮಹದೇವಪ್ಪ ಸಾಹೇಬರು ನಾವು ನೇರವಾಗಿ ಹೇಳಿದ್ರಿ, ಇನ್ನು ಇನ್ನೂರು ಅಡಿ ಆಗಲಿ, ಮುನ್ನೂರು ಅಡಿ ಆಗಲಿ, ನಾನ್ನೂರು ಅಡಿ ಆಗಲಿ, ಐನೂರು ಅಡಿ ಆದರೂ ಕೂಡ ನಾವು ಒಪ್ಪೋದಿಲ್ಲ. ಯಾಕಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ಪುತ್ಥಳಿ ನೂರ ಎಂಬತ್ತೆರಡು ಮೀಟರ್ಗಳ ಎತ್ತರದ ಒಂದು ಬೃಹತ್ತಾದ ಪುತ್ಥಳಿ ಇದೆ, ಅದು ಐನೂರ ತೊಂಬತ್ತೇಳು ಅಡಿ. ಹಂಗಾಗಿ ಇವತ್ತು ಈ ಭಾರತ ದೇಶ ನಡೆಯೋ ನಡೆಯೋದು ಯಾವುದಾದ್ರೂ ಇದ್ದರೆ ಅದು ಭಾರತದ ಸಂವಿಧಾನದಿಂದ. ಸಂವಿಧಾನ ಬರೆದಿರೋದು ಯಾರಪ್ಪ ಅಂದರೆ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಂಗಾಗಿ ಈ ದೇಶದಲ್ಲಿ ಆ ನೀಲಿ ಆಕಾಶದಂತೆ ಯಾರನ್ನಾದರೂ ಕಾಣಬೇಕಂದ್ರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕಾಣಬೇಕು ಅಂತೇಳಿ ಆ ಒಂದು ಮನಸ್ಸಲ್ಲಿ ಇಟ್ಕೊಂಡು ನಾವು ಇನ್ನೂರು ಮೀಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸ್ಟ್ಯಾಚು ಬೇಕು ಅಂದಾಗ ಸರಿ, ನಾವು ಮೂರು ವರ್ಷದೊಳಗೆ ನಾವು ಉದ್ಘಾಟನೆ ಮಾಡ್ತೀವಿ, ಇದು ಮಾಡ್ತೀವಿ. ಅಕಸ್ಮಾತ್ ಅವ್ರು ಏನಾದರೂ ಇನ್ನೂರು ಮೀಟ್ರ್ ಇಲ್ದಿರ ಕಮ್ಮಿ ಏನಾದರೂ ಮಾಡಿದ್ರೆ ನಾವು ಮುಂದಿನ ನಡೆ ನಮ್ಮದು ಉಪವಾಸ ಸತ್ಯಾಗ್ರಹ ನಾವು ಮಾಡೇ ಮಾಡ್ತೀವಿ. ನನ್ನ ಪ್ರಾಣವನ್ನು ಬಿಟ್ಟೇ ಬಿಡ್ತೀರಿ ಹೊರತು ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಆಗೋವರೆಗೂ ಈ ಹೋರಾಟ.
ಸರ್, ಎಲ್ಲಾಗಬೇಕಂತ
ಮೇಡಮ್, ರಾಜ್ಯದಲ್ಲಿ ಎಲ್ಲಾದರೂ ಆಗಲಿ ಮೇಡಮ್, ನಮ್ಮ ರಾಜ್ಯದಲ್ಲಿ, ಯಾಕಂದರೆ ಇದು ಕರ್ನಾಟಕ ರಾಜ್ಯ, ಬರೀ ಇದು ಬೆಂಗಳೂರು ಬೇರೆ ರಾಜ್ಯ ಮತ್ತು ದಾ ದಾವಣಗೆರೆ ಇನ್ನೊಂದಲ್ಲ, ನಾವು ಇದು ಇಡೀ ಕರ್ನಾಟಕದಲ್ಲಿ ಕರ್ನಾಟಕಕ್ಕೆ ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಉಳ್ಳಂಥ ರಾಜ್ಯ ನಮ್ಮ ರಾಜ್ಯ. ಹಂಗಾಗಿ ರಾಜ್ಯದಲ್ಲಿ ಎಲ್ಲಾದರೂ ಆಗಲಿ ಮೇಡಮ್, ಸಂಪೂರ್ಣವಾಗಿ ನಾ ನಾವು ಸಂತೋಷ ಪಡ್ತೀರಿ. ಆದರೆ ನಮ್ಮ ರಾಜ್ಯದಲ್ಲಿ ಇನ್ನೂರು ಮೀಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಆಗಲೇಬೇಕು.
ಓಕೆ, ಮನವಿ ಪತ್ರ ಯಾರಿಗೆ ಕೊಟ್ರಿ ಸರ್? ಅವ್ರೇನು
ಎಚ್ ಸಿ ಮಹದೇವಪ್ಪ ಸಾಹೇಬ್ರಿಗೆ ನೇರವಾಗಿ ಕೊಟ್ಟಾಗ ಅವರು ಹೇಳಿದಂಥ ಮಾತು, ಮೂರು ವರ್ಷದೊಳಗೆ ನಾವು ಉದ್ಘಾಟನೆ ಮಾಡ್ತೀರಿ, ಈ ಸರ್ಕಾರ ಏನು ಇನ್ನು ಮೂರು ವರ್ಷ ಇದೆಯಲ್ಲ, ಆ ಮೂರು ವರ್ಷದ ಒಳಗೆ ನಿಮ್ಮ ಒಂದು ಆಸೆ ನಾವು ಈಡೇರಿಸ್ತೀರಿ ಮತ್ತು ಇನ್ನೂರು ಮೀಟರ್ ಅಂಬೇಡ್ಕರ್ ಸ್ಟ್ಯಾಚು ನಾವು ಮಾಡ್ತೀರಿ ಅಂತ ಹೇಳಿದ್ದಕ್ಕೆ ಈ ಹೋರಾಟ ಇಲ್ಲಿಗೆ ಕೈ ಬಿಡ್ತಾ ಇದ್ದೀವಿ. ಮಾಡಲ್ಲ ಅಂತ ಹೇಳಿದರೆ ನಾವು ಈ ಹೋರಾಟನ ಕೈ ಬಿಡ್ತಾ ಇದ್ದಿಲ್ಲ, ನಾವು ಇಲ್ಲೇ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ರಿ.
ಕಂಟಿನ್ಯೂ ಮಾಡಿ.
ಸರಿ
ಏನೋ ಸಮಾಜ ಕಲ್ಯಾಣ ಸಚಿವರು ಸಾಹೇಬರು ಹೇಳಿದಾಗ ನಾವು ಈ ಹೋರಾಟನ ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ.
ಸರ್, ನಿಮ್ಮ ಹೆಸರು?
ಇಲ್ಲ
ವೈಟ್ಫೀಲ್ಡ್ ಮುರುಗೇಶ್ ಅಂತ ಭೀಮ್ ಪ್ರಜಾ ಸಂಘ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.
ಸರ್, ಅಲ್ಲ, ಇವತ್ತೇನಾದರೂ ಅವ್ರು ನಿಮಗೆ ಡೇಟು, ಟೈಮಿಂಗು, ಇಂಥ ಟೈಮ್ಗೆ ಏನಾದ್ರು ಸ್ಟಾರ್ಟ್ ಮಾಡ್ತೀವಂತ ಆ ಥರ ಏನಾದರೂ ಹೇಳಿದ್ರ?
ಆ ಡೇಟ್ ಏನು ಹೇಳಿಲ್ಲ ಸರ್ ನಮಗೆ. ಅವರು ಮೂರು ವರ್ಷದೊಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನೀವು ಕಂಡಂಥ ಕನಸು ನನ್ಸಾಗುತ್ತೆ, ಮೂರು ವರ್ಷದೊಳಗೆ ನಾವು ಉದ್ಘಾಟನೆ ಮಾಡಲಿದ್ದೇವೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚು ಮಾಡ್ತೀವಿ, ಇನ್ನೂರು ಮೀಟರ್ಗಳೇ ಮಾಡ್ತೀವಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಮ್ಯೂಸಿಯಂ ಅದೆಲ್ಲ ಮಾಡ್ತೀರಿ, ನಿಮ್ಮ ಆಸೆ ಕಂಡಂಥ ಕನಸು ನಾವು ನನಸು ಮಾಡ್ತೀರಿ ಅಂತೇಳಿ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ನಮಗೆ ಮಾಹಿತಿ ಕೊಟ್ಟರು.
Okay, thank you.
Thank you.
ಈ ಒಂದು ಸಾವಿರ ಮೂವತ್ತೈದು ಕಿಲೋಮೀಟರ್ ಸಂಪೂರ್ಣವಾಗಿ ನಡೆದಿದ್ದು ಮುರುಗೇಶ್ ಒಬ್ಬರೇ. ನಾನು ಬೀದರಿಂದ ಕಲಬುರಗಿವರೆಗೆ ನಡೆದೆ, ಆಮೇಲೆ ಮಧ್ಯದಲ್ಲಿ ವಾಪಸ್ ಹೋದೆ, ಬಂದೆ. ಬಟ್ ಇವ್ರಿಗೆ ಕಷ್ಟಪಟ್ಟಿರ್ತಕ್ಕಂಥ ಕಷ್ಟ ತುಂಬ ದೊಡ್ಡದು ಸರ್. ಕಲ್ಲು ಮುಳ್ಳು, ಬಿಸಿಲು, ಚಳಿ, ಬಿ ಒಳ್ಳೆ ಬಿಸಿನೀರು ಸಿಕ್ಕಿಲ್ಲ. ಆದ್ರೂ ಬಾಬಾ ಸಾಹೇಬರು ನಮಗಾಗಿ ನಾಲ್ಕು ಮಕ್ಕಳು ಕಳ್ಕೊಂಡಿದ್ದಾರೆ. ಅವರಿಗಾಗಿ ನಾವು ಏನಾದರೂ ಒಂದು ಚಿಕ್ಕದಾದ ಒಂದು ಧೂಳು ಸಮ ಅವ್ರಿಗೆ ನಾವು ಏನು ಮಾಡಿದ್ರು ನಾನು ಮಾಡ್ಬೇಕಂತ ಮುರುಗೇಶ್ ಇಟ್ಕೊಂಡಿದ್ದಾರಲ್ಲ ಛಲ ಗುರಿ, ಅವ್ರಿಗೆ ಬೆಂಬಲಾಗಿ ನಿಂತಿದ್ದೀವಿ ಅನ್ನೋದೇ ನಮಗೆ ತುಂಬ ಹೆಮ್ಮೆ ಸರ್. ಇವತ್ತು ನಮ್ಮ ಎಚ್ ಸಿ ಮಹದೇವಪ್ಪರು ಮೊನ್ನೆ ಸಿ ಎಂ ಸಾಹೇಬರು ಹದಿನಾಲ್ಕನೇ ಏಪ್ರಿಲ್ ಘೋಷಣೆ ಮಾಡಿದ ತಕ್ಷಣ ಅವ್ರ ತಂಡನ ಕಟ್ಕೊಂಡು ಆಂಧ್ರ ಮತ್ತು ತೆಲಂಗಾಣದಲ್ಲೆಲ್ಲ ಬಾಬಾ ಸಾಹೇಬ್ ಸ್ಟ್ಯಾಚು ನೋಡಿ ಬಂದಿದ್ದಾರೆ.
ಹ್ಮ್
ಅವ್ರು ಹೇಳ್ತಾ ಇದ್ರು ಅರ್ಧ ತಾಸು ಕುತ್ಕೊಂಡು, ನಾನು ಮಾಡೇ ಮಾಡ್ತೀವಿ, ನಿಮ್ಮ ಹೋರಾಟಗಳೆಲ್ಲ ನೋಡಿದ್ದೀವಿ, ನಾವು ಮಾಡ್ಲಿಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಮಾಡಿಲ್ಲ ಅಂದರೆ ಇವರು ಬಾಬಾ ಸಾಹೇಬ್ ವಿರೋಧಿಗಳಾಗ್ತಾರೆ.
ಹ್ಮ್
ಬಾಬಾ ಸಾಹೇಬ್ರು ಬರೀ ಹೆಸರು ಹೇಳ್ಕೊಂಡು ಇವರು ಸರ್ಕಾರ ನಡೆಸ್ತಾರೆ. ಮುಂದೊಂದು ದಿನ ನಾವು ಏನಾದರೂ ನಮ್ಮ ಜನ, ನಮ್ಮ ಸಮುದಾಯ, ದಲಿತ ಸಮುದಾಯ, ಎಸ್ ಸಿ ಸಮುದಾಯ, ಈ ಬೌದ್ಧ, ಬಸವ, ಅಂಬೇಡ್ಕರ್ ಅನುಯಾಯಿಗಳು ಒಂದು ವೇಳೆ ಒಂದು ಕಡೆ ಆದರೆ ನಾವೇ ದೇಶ, ನಾವೇ ಮುಖ್ಯಮಂತ್ರಿ, ನಾವೇ ರಾಜ್ಯಪಾಲರು, ಎಲ್ಲವೂ ನಾವೇ ಆಗ್ಬೋದು. ಆ ನಿಟ್ಟಿನಲ್ಲಿ ಮುಂದೆ ರಾಜಕೀಯ ಪ್ರಜ್ಞೆ ಮೂಡಿಸುವಂಥದ್ದು ಕೆಲಸ ನಮ್ಮ ಎಲ್ಲ ಲೀಡರ್ಗಳು ಮಾಡ್ತಾರಂತ ಈ ನಿಟ್ಟಿನಲ್ಲಿ ಹೇಳ್ತೀನಿ.
ಸರ್, ನಿಮ್ಮ ಹೆಸರು ಹ್ಞೂ ಹೇಳಿ.
ಸರ್
ಮಹೇಶ್ ಗೋರ್ನಾಳ್ಕರ್, ರಾಜ್ಯಾಧ್ಯಕ್ಷರು, ಆರ್ ಪಿ ಅಂಬೇಡ್ಕರ್ ಪಕ್ಷ, ಕರ್ನಾಟಕ.
ಹ್ಞೂ ಹ್ಞೂ
ಸರ್ ಮತ್ತೆ ಈ ಮಾಧ್ಯಮದ ಮುಖಾಂತರ ಈ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕು ಅಂತ ಏನು ಮನವಿ ಕೊಟ್ಟಿದ್ದು ಏಕೈಕ ಸಂಘಟನೆ ಮೊದಲನೇದಾಗಿ ಮೂರು ವರ್ಷದಿಂದ ಭೀಮ್ ಪ್ರಜಾ ಸಂಘದ ವತಿಯಿಂದನೇ ಮಾಡ್ತಾ ಇರೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತೇನು ಸುಮಾರು ಒಂದು ಹತ್ತು ತಿಂಗಳಲ್ಲಿ ಒಂದು ಹತ್ತು ತಿಂಗಳ ಹಿಂದ್ಗಡೆ ಒಂದು ವರ್ಷದಿಂದ ಮನವಿ ಕೊಟ್ಟಿದ ತಕ್ಷಣ ನಾವೇ ಮಾಡಿಸಿದ್ದು, ನಾ ನಮ್ಮ ನಮ್ಮ ಮನವಿಗೆ ಸ್ಪಂದಿಸಿದ್ದು ಅಂತೆಲ್ಲ ಸುಮಾರು ಕಡೆ ಏನು ನಾನು ಏನು ಕಾಲ್ನಡಿಗೆ ಜಾಥಾದಲ್ಲಿ ನಾನು ನೋಡ್ಕೊಂಬಂದೆ.
ಹ್ಞೂ ಹ್ಞೂ
ಆದರೆ ಈ ಒಂದು ಮನವಿ ಕೊಟ್ಟೋದಕ್ಕೆ ಯಾರಾದರೂ ಸ್ಪಂದಿಸ್ತಾರಂದರೆ ಇವತ್ತು ಎಲ್ಲ ಕೆಲಸಗಳು ಆಗೋದು.
ಹ್ಞೂ
ಇವತ್ತು ಹೋರಾಟ ಮಾಡಿ ಪಡಿಬೇಕು, ಮನವಿ ಕೊಟ್ಟು ಮೇಲ್ ಮಾಡಿದ ತಕ್ಷಣ ಆಗ್ಬಿಡೋಂಗಿದ್ರೆ ಎಷ್ಟೋ ಕೆಲಸಗಳಾಗ್ಬಿಡೋದು. ಯಾಕಂದರೆ ಹೋರಾಟ ಫಸ್ಟು ಈ ರಾಜ್ಯದಲ್ಲಿ ಪ್ರಶ್ನೆ ಮಾಡಿ ಮತ್ತು ಮನವಿ ಕೊಟ್ಟಿದ್ದು. ಯಾಕಂದರೆ ಅವತ್ತು ಮನವಿ ಕೊಟ್ಟಾಗ ಇದೇ ವ್ಯಕ್ತಿಗಳು ಇವನೊಬ್ಬ ಹುಚ್ಚ ಅಂತೇಳಿ ನನ್ನನ್ನು ಬಿಂಬಿಸಿದ್ರು.
ಹ್ಞೂ.
ಇವತ್ತು ಅದೇ ರಾಜ್ಯ ಸರ್ಕಾರದ ಕಡೆಯಿಂದ ಇವತ್ತು ಘೋಷಣೆ ಆಗಿದ ತಕ್ಷಣ ಇವತ್ತು ಎಲ್ಲ ಸಂತೋಷ ಪಡ್ತವ್ರೆ. ಆವತ್ತು ನಾನು ಮನವಿ ಕೊಟ್ಟಾಗ ಹುಚ್ಚ ಅಂದರು, ಇವತ್ತು ಘೋಷಣೆ ಆಗಿದ ತಕ್ಷಣ ಸಂತೋಷ ಪಡ್ತವ್ರೆ. ಆದರೆ ರಾಜ್ಯಕ್ಕೊಂದು ಮೊದಲನೇ ವ್ಯಕ್ತಿ, ಮೊದಲನೇ ಸಂಘಟನೆ ಅದು ನಾವೇ. ವಿತ್ ಡಾಕ್ಯುಮೆಂಟ್ ಸಮೇತ ನಾವು ತೋರಿಸ್ತೀರಿ, ವಿತ್ ಡಾಕ್ಯುಮೆಂಟ್ ಸಮೇತ ನಮ್ಮ ಹತ್ರ ಇದೆ, ಅದು ನಾವು ದಾಖಲೆ ಮುಖಾಂತರ ತೋರಿಸ್ತೀವಿ. ನಾವು ಸುಮ್ಮನೆ ಹೋಗಿ ಮನವಿ ಕೊಟ್ಟು ನಾವು ಬೋಗಸಾಗಿ ಹೋರಾಟ ಮಾಡಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು, ನಾವು ಏನಂತ ನಾವು ಕೆಲಸ ಮಾಡಿ ತೋರಿಸೋರು. ನಾವು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಸರ್, ಯಾರೋ.